ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, bigg boss ಮನೆಯ ಆಟ ರೋಚಕವಾಗಿ ಸಾಗ್ತಾ ಇದೆ. ವಾರಗಳು ಕಳೆಯುತ್ತಿದ್ದಂತೆ ದೊಡ್ಡ ಮನೆಯ ಆಟ ಕಳೆಗಟ್ಟುತ್ತಿದೆ. ವಾರದ ಪಂಚಾಯಿತಿಯಲ್ಲಿ kichcha sudeep ಅವರು ಮಂಜು ಮೋಕ್ಷಿತ ಅವರ ಆಟಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಆಟದಲ್ಲಿ ವೈಯಕ್ತಿಕ ವಿಚಾರ ತರಬೇಡಿ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಮಂಜು ಮೋಕ್ಷಿತ, ನೀವು ತುಂಬಾ ನಿರಾಸೆಯನ್ನ ಮೂಡಿಸಿದ್ದೀರಿ. ಟಾಸ್ಕ್ ಥೀಮನ್ನೇ ಹಾಳು ಮಾಡಿ ಬಿಟ್ಟಿದ್ದೀರಾ. ಒಬ್ಬರು ಹಾಳು ಮಾಡಿದ್ರೆ ಒಬ್ಬರು ಚೆನ್ನಾಗಿ ಆಡಿದಿದ್ರೆ ಜನರ ಚಪ್ಪಾಳೆ ಸಿಗ್ತಾ ಇತ್ತು. ನೋಡುತ್ತಿರುವ ವೀಕ್ಷಕರಿಗೆ ಏನು ನ್ಯಾಯವನ್ನ ಮಾಡಿದ್ರಿ? ಪಾತ್ರ ಚೆನ್ನಾಗಿ ಮಾಡಿದ್ರಿ, ಆದರೆ ಒಂದು ಹೆಜ್ಜೆಯಿಂದ ಎಲ್ಲವೂ ಹಾಳಾಯಿತು ಎಂದು kichcha sudeep ಹೇಳಿದ್ದಾರೆ. ಈ ನಡುವೆ bigg boss ಮನೆಯಿಂದ ಆಚೆ ಹೋಗಲು ಒಟ್ಟು 7 ಮಂದಿ ನಾಮಿನೇಟ್ ಆಗಿದ್ದಾರೆ. ಈ ಪೈಕಿ ಸುರೇಶ್ ಹಾಗೂ ತ್ರಿವಿಕ್ರಮ್ ಅವರು ಸೇಫ್ ಆಗಿದ್ದಾರೆ. bigg boss ಮನೆಗೆ hanumanthu ಬಳಿಕ ಶೋಭಾ ಶೆಟ್ಟಿ, ರಜತ್ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿಯನ್ನ ಕೊಟ್ಟಿದ್ರು. ರಜತ್ ಶೋಭಾ ಬಂದ ಆರಂಭಿಕ ದಿನಗಳಲ್ಲಿ ದೊಡ್ಡದಾಗಿಯೇ ಸೌಂಡ್ ಅನ್ನ ಮಾಡಿದ್ರು. ದಿನಗಳು ಕಳೆಯುತ್ತಿದ್ದಂತೆ ಶೋಭಾ ಸ್ವಲ್ಪ ಡಲ್ ಆಗಿದ್ರು. ನಾಮಿನೇಟ್ ಆಗಿ ಕಳಪೆಯನ್ನ ಪಡೆದು ಜೈಲನ್ನ ಕೂಡ ಸೇರಿದ್ರು. ಜೈಲು ಸೇರಿದ ಬಳಿಕ ತಾಯಿಯನ್ನ ನೆನೆದು ನಾನು ಜೈಲಿಗೆ ಹೋಗುತ್ತಿದ್ದೇನೆ ಅಂತ ಬೇಜಾರ್ ಮಾಡ್ಕೋಬೇಡ ಅಮ್ಮ ಎಂದು ಕಣ್ಣೀರನ್ನ ಇಟ್ಟಿದ್ರು. ಕಮ್ ಬ್ಯಾಕ್ ಮಾಡುತ್ತೇನೆ ಅಂತ ತಮಗೆ ತಾವೇ ಧೈರ್ಯವನ್ನ ತುಂಬಿಕೊಂಡಿದ್ರು. ಮೂಲಗಳ ಪ್ರಕಾರ ಐಶ್ವರ್ಯ ಅವರಿಗೆ ಅತಿ ಕಡಿಮೆ ಮತಗಳು ಬಂದಿದ್ದಾವೆ ಎನ್ನಲಾಗ್ತಿದೆ. ಆದರೆ ಶೋಭಾ ಅವರು ತಾವು bigg boss ಮನೆಯನ್ನ ಬಿಡುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ವೈಯಕ್ತಿಕ ಕಾರಣಗಳನ್ನ ಕೊಟ್ಟು ತಾವು bigg boss ಶೋನಿಂದ ಹೊರಗೆ ಹೋಗುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಅವರ ನಿರ್ಧಾರಕ್ಕೆ bigg boss ಒಪ್ಪಿದ್ದು ಅವರು ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನಲಾಗಿದೆ. ಹಾಗಾಗಿ ಐಶ್ವರ್ಯ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ. ಸದ್ಯ ಶೋಭಾ ಅವರು bigg boss ಮನೆ ಬಿಟ್ಟು ಬಂದಿರುವ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕುವಂತೆ ಮಾಡಿದೆ. ಶೋಭಾ ಅವರೇ you are safe ಎಂದು ಕಿಚ್ಚ ಹೇಳಿದ್ದಾರೆ. ಅದಕ್ಕೆ ಶೋಭಾ, ಸರ್ ಎಲ್ಲೋ ಒಂದು ಕಡೆ ನನಗೆ ಇರೋಕೆ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ನನಗೆ ಕಂಟಿನ್ಯೂ ಮಾಡೋದಕ್ಕೆ ಆಗ್ತಾ ಇಲ್ಲ, ವೀಕ್ಷಕರ ನಿರೀಕ್ಷೆಗಳನ್ನ ರೀಚ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನಿಸ್ತಾ ಇದೆ ಸರ್. ಫೇಸ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತಿಲ್ಲ, ಇರಬೇಕು ಆದ್ರೆ ಭಯ ಆಗ್ತಾ ಇದೆ ಎಂದು ಶೋಭಾ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಯಾಕೆ ಒಳಗಡೆ ಹೋದ್ರಿ ಅಂತ. ನಿಮ್ಮನ್ನ ಸೇವ್ ಮಾಡಿದ್ರು ಅಲ್ವಾ, ಅವರ ನಂಬಿಕೆ ಮೇಲೆ ನೀವು ಈ ರೀತಿ ಹೇಳೋಕೆ ಆಗಲ್ಲ, ನಿಮಗೆ ಬಾಗಿಲು ಓಪನ್ ಮಾಡುತ್ತೇನೆ ಎಂದು ಕಿಚ್ಚ ಹೇಳಿರುವುದನ್ನ ಪ್ರೋಮೋದಲ್ಲಿ ತೋರಿಸಲಾಗಿದೆ.
Bigg Boss ಈ ವಾರ ಸ್ಪರ್ಧಿಗಳಿಗೆ ಮಹಾರಾಜ ಟಾಸ್ಕ್ ಅನ್ನ ನೀಡಿದ್ರು. ಈ ಟಾಸ್ಕ್ ಅಲ್ಲಿ ugrammanju ಕಟುಕ ಮಹಾರಾಜನಾದರೆ ಮೋಕ್ಷಿತಾ ಆತನ ಸಹೋದರಿಯಾಗಿ ತನ್ನ ಎಲ್ಲಾ ಅಧಿಕಾರವನ್ನ ಪಡೆಯಲು ಮಹಾರಾಣಿಯಾಗಿರುತ್ತಾರೆ. ಈ ಟಾಸ್ಕ್ ವಿಚಾರವಾಗಿ kichcha sudeep ಇವರಿಬ್ಬರಿಗೂ ಹಿಗ್ಗಾ ಮುಗ್ಗಾ ಉಗಿದಿದ್ದಾರೆ. ಪರ್ಸನಲ್ ಪರ್ಸನಲ್ ಎಂದು ಟಾಸ್ಕ್ ಅನ್ನ ನೀವಿಬ್ಬರು ಹಾಳು ಮಾಡಿದ್ದೀರಿ, ನಿಮ್ಮ ಮುಖಕ್ಕೆ ರಾಜಾರಾಣಿ ಪಟ್ಟ ಬೇರೆ ಕೇಳು ಅಂತ sudeep ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ವಾರದ ಕತೆ kichcha sudeep ಜೊತೆ ಶನಿವಾರ ಆರಂಭವಾಗಿದೆ. ಈ ವೇಳೆ ಅವಾಚ್ಯ ಪದ ಬಳಕೆ ಮಾಡಿದ ತ್ರಿವಿಕ್ರಮ್ ಕ್ಯಾಪ್ಟನ್ಸಿ ಆಯ್ಕೆಯಿಂದ ಹಿಡಿದು ಮನೆಗೆ ಕೆಲ ಪ್ರಮುಖ ವಿಚಾರಗಳಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ ಸ್ಪರ್ಧಿಗಳಿಗೆ sudeep ಚಳಿ ಬಿಡಿಸಿದ್ದಾರೆ. ವಿಶೇಷವಾಗಿ ugrammanju, Mokshitha ಹಾಗೂ ಗೌತಮಿಯ ಮೇಲೆ ಕಿಚ್ಚನ ಕಿಡಿ ಹೆಚ್ಚಾಗಿರುವುದು ಇಂದು ಬಿಡುಗಡೆಯಾದ ವಿಡಿಯೋದಲ್ಲಿ ಕಂಡುಬಂದಿದೆ. ಇನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬಾರದು ಅಂತ ರಾಣಿ ಆಜ್ಞೆಯನ್ನ ಮಾಡಿದ್ರು. ಆದರೆ ಗೌತಮಿ ಅವರು ಯಾಕೆ ಅದನ್ನ ಪಾಲಿಸಲಿಲ್ಲ ಎಂದು sudeep ಅವರು ಕೇಳಿದ್ದಾರೆ. ಜೊತೆಗೆ ಪ್ರಜೆಗಳು ಪ್ರಶ್ನೆ ಮಾಡುತ್ತಿದ್ದರೆ ಗೌತಮಿಯವರು ಯಾಕೆ ಉತ್ತರಿಸಿದ್ರು? ಪ್ರಜೆಗಳಿಗೆ ಉತ್ತರಿಸುವಂತಹ ಕೆಲಸ ಮಹಾರಾಜನದ್ದು ಅಲ್ಲವೇ ಎಂದು sudeep ಅವರು ಮಂಜು ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಸಂಬಂಧ ಸಂಬಂಧ ಅಂದುಕೊಂಡು ಒಬ್ಬರೊಂದಿಗೆ ಇನ್ನೊಬ್ಬರು ಜೊತೆಯಾಗಿ ಇದ್ದು ನಾನು ನಂಬಿದ್ದೆ ಅವರನ್ನ ಅವರು ಮೋಸ ಮಾಡಿದ್ರು ಅಂದುಕೊಂಡು ಓಡಾಡ್ತೀರಾ, ನಿಮಗೆ ನಂಬು ಅಂತ ಹೇಳಿದವರು ಯಾರು ಎಂದು sudeep ಅವರು ಮಂಜು ಮೋಕ್ಷಿತಾ ಅವರನ್ನ ಕೇಳಿದ್ದಾರೆ. ಇವತ್ತಿನ ಮೇಜರ್ ಪಾರ್ಟ್ ಗೌತಮಿ, ಮಂಜು ಹಾಗೂ ಮೋಕ್ಷಿತಾ ಅವರನ್ನ ತಿಂದು ಹಾಕೋ ರೀತಿ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಅಣ್ಣ ತಂಗಿ ಸ್ನೇಹ ಅನ್ಕೊಂಡು ಗುಟ್ಟು ಗುಟ್ಟಾಗಿದ್ದ ಮಂಜು, ಮೋಕ್ಷಿತಾ ಹಾಗೂ ಗೌತಮಿ ತಂಡ ಈಗ ಒಡೆದು ಹೋಗಿದೆ. ಈ ತಂಡದಿಂದ ಮೋಕ್ಷಿತಾ ಸಂಪೂರ್ಣವಾಗಿ ಹೊರಗೆ ಕಾಲಿಟ್ಟಿದ್ದಾರೆ. ಮಂಜು ಹಾಗೂ ಗೌತಮಿ ಅವರಿಗೂ sudeep ಅವರು ಸರಿಯಾಗಿಯೇ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ವಿಶೇಷವಾಗಿ ugrammanju ಅವರು ಕೊಟ್ಟ ಟಾಸ್ಕ್ ಅನ್ನ ಅದ್ಭುತವಾಗಿ ಮಾಡಿದರೂ ಗೌತಮಿ ವಿಚಾರದಲ್ಲಿ ಮಹಾರಾಜ ಪಾತ್ರಕ್ಕೆ ನ್ಯಾಯವನ್ನ ಕೊಡಲಿಲ್ಲ. ಹೀಗಾಗಿ ಮಂಜು ಹಾಗೂ ಗೌತಮಿ ಇಂದಿನ ಸಂಚಿಕೆಯಲ್ಲಿ ರೆಡ್ ಝೋನ್ ಅಲ್ಲಿ ಇರುವುದು ಮಾತ್ರ ಸುಳ್ಳಲ್ಲ. ಒಟ್ಟಿನಲ್ಲಿ ಇಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನ sudeep ಬಯಲಿಗೆ ಎಳೆಯಲಿದ್ದಾರೆ. ಇದರಿಂದಾದರೂ ಮುಂದಿನ ದಿನಗಳಲ್ಲಿ bigg boss ಮನೆಯಲ್ಲಿ ಫೇವರ್ ಗೇಮ್ಗೆ ಅಂತ್ಯ ಸಿಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.